ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಈ ವಾರದ ರಾಶಿ ಫಲವನ್ನು ನಾವೀಗ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಇದ್ದಕ್ಕಿದ್ದಂತೆ ಬದಲಾಗುವ ಸನ್ನಿವೇಶದಿಂದಾಗಿ ನಿಮಗೆ ನೀವೇ ಅಪರಿಚಿತರಾಗುವ ಸಂದರ್ಭ ಎದುರಾಗಬಹುದು. ಆದ ಕಾರಣ ಏಕಾಏಕಿ ಎಲ್ಲರನ್ನೂ ನಂಬುವ ಹುಂಬತನಕ್ಕೆ ಇಳಿಯದಿರಿ. ಸಾವಧಾನದಿಂದ ವಿಚಾರ ವಿಮರ್ಶೆ ನಡೆಸಿ ಮುಂದಡಿ ಇಡುವುದು ಉತ್ತಮ. ಈ ವಾರ ಹಣಕಾಸಿನ ತೊಂದರೆ ಇರುವುದಿಲ್ಲ. ನಿಮ್ಮ ಅನುಭವದ ಸಾರ್ಥಕತೆಯನ್ನು ಚೆನ್ನಾಗಿ ಉಪಯೋಗಿಸಿಕೊಳ್ಳುವ ಹೊಸ ಹೊಸ ಅವಕಾಶಗಳು ಲಭ್ಯವಾಗಲಿವೆ. ತಮ್ಮ ಹಾಗೂ ತಮ್ಮ ಮಡದಿ ಮಕ್ಕಳ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಿರಿ. ನೀವು ಮಾಡಿದ ಉಪಕಾರದಿಂದ ಸಂತುಷ್ಟರಾದ ನಿಮ್ಮ ಬೀಗರು ನಿಮ್ಮನ್ನು ಅಭಿನಂದಿಸುವರು. ಮನೆಯಲ್ಲಿ ಹರ್ಷದ ವಾತಾವರಣವಿರುವುದು. ನೀವು ಕೈಗೊಳ್ಳಲೇಬೇಕಾದ ಬಹುಮುಖ್ಯವಾದ ಕಾರ್ಯವೊಂದರ ಸಲುವಾಗಿ ದೂರದ ಪ್ರವಾಸವನ್ನು ಕೈಗೊಳ್ಳುವಿರಿ. ಅದರಿಂದಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ತಾವು ಸಬಲಗೊಳ್ಳುವಿರಿ. ಜೊತೆಗೆ ಆಧ್ಯಾತ್ಮಿಕ ಚಿಂತನೆ ಕೂಡ ಹೆಚ್ಚಾಗುವುದು. ಕುಲದೇವರ ದರ್ಶನವನ್ನು ಸಹ ಮಾಡುವಿರಿ. ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡ ಕೆಲಸ ಕಾರ್ಯಗಳು ಸಾಕಾರಗೊಳ್ಳಲು ಒಂದೆರಡು ವಾರಗಳ ಸಮಯ ಬೇಕಾಗುತ್ತದೆ. ನಿಮ್ಮ ಕುಟುಂಬದ ಸದಸ್ಯರೆಲ್ಲರನ್ನೂ ಒಗ್ಗೂಡಿಸಿ ಉತ್ತಮ ಕಾರ್ಯವನ್ನು ಮಾಡಲು ಉತ್ತೇಜಿಸುವಿರಿ. ಅದರಿಂದಾಗಿ ಮಹತ್ತರವಾದ ಕಾರ್ಯವೊಂದು ನೆರವೇರಲು ಸಹಕಾರ ದೊರೆಯುತ್ತದೆ. ಮನೆಯವರೆಲ್ಲರ ಒಗ್ಗಟ್ಟಿನ ಫಲದಿಂದಾಗಿ ಸಮಾಜದ ದುಷ್ಟಶಕ್ತಿಗಳನ್ನು ಎದುರಿಸಲು ನಿಮಗೆ ಆನೆ ಬಲ ಬರುತ್ತದೆ. ಮುಂದಿನ ರಾಶಿ ವೃಷಭ. ಈ ವಾರ ನಡೆಯುವ ಒಂದಷ್ಟು ಘಟನಾವಳಿಗಳಿಂದಾಗಿ ಎಲ್ಲರೂ ನಿಮ್ಮ ವಿರುದ್ಧ ತಿರುಗಿ ಬೀಳುತ್ತಿದ್ದಾರೆ ಎಂಬ ಭಾವನೆ ನಿಮಗೆ ಬರುತ್ತದೆ. ಆ ಒಂದು ಬೇಸರ ಇರುವ ಸಂದರ್ಭದಲ್ಲಿ ದೂರದ ಊರಿಗೆ ಪ್ರಯಾಣ ಕೈಗೊಳ್ಳುವುದು ತರವಲ್ಲ. ಒಂದು ವೇಳೆ ಪ್ರಯಾಣ ಮಾಡಬೇಕಾದ ಅನಿವಾರ್ಯತೆ ಬಂದೊದಗಿದರೆ ಆದಷ್ಟು ಎಚ್ಚರಿಕೆಯಿಂದಿರಿ. ಅನಿರೀಕ್ಷಿತವಾಗಿ ನಿಮ್ಮ ಹತ್ತಿರದ ಸಂಬಂಧಿಕರೇ ನಿಮಗೆ ಮುಜುಗರವನ್ನುಂಟು ಮಾಡುವ ಸಾಧ್ಯತೆ ಇದೆ. ಆದರೆ ಅವರ ಕುಟಿಲತೆಗೆ ಸೋಲಾಗುವುದು. ನಿಮ್ಮ ಬುದ್ಧಿ ಚಾತುರ್ಯದಿಂದ ಆ ಎಲ್ಲ ತೊಂದರೆ ತಾಪತ್ರಯಗಳನ್ನು ಎದುರಿಸಿ ಗೆಲ್ಲುವಿರಿ. ನಿಮಗೆ ಈ ವಾರ ಅನೇಕ ಸಂಶಯ ಸಂದಿಗ್ಧತೆಗಳು ಎದುರಾದರೂ ಬರುವ ಸವಾಲುಗಳನ್ನು ಗಂಭೀರವಾಗಿ ಸ್ವೀಕರಿಸಿರಿ. ಆ ವಿಚಾರದಲ್ಲಿ ನಿಮ್ಮ ಆಪ್ತ ಸ್ನೇಹಿತರು ನಿಮಗೆ ಸಹಾಯ ಹಸ್ತ ಚಾಚುವರು. ಬಹು ಮಹತ್ತರವಾದ ಕಾರ್ಯವೊಂದು ಈ ವಾರ ನಿಮ್ಮಿಂದ ಸಂಪನ್ನಗೊಳ್ಳಲಿದೆ. ಅವರಿವರು ಹೇಳಿದಂತೆ ಕೇಳುವ ನಿಮ್ಮ ಬುದ್ಧಿಗೆ ಕಡಿವಾಣ ಹಾಕಿರಿ. ನಿಮ್ಮ ಸ್ವಂತ ಬುದ್ಧಿ ಹಾಗೂ ಪ್ರಯತ್ನದ ಬಗ್ಗೆ ನಂಬಿಕೆಯನ್ನು ಬೆಳೆಸಿಕೊಳ್ಳಿರಿ.
ಧೈರ್ಯಂ ಸರ್ವತ್ರ ಸಾಧನಂ ಎಂಬುದು ನಿಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯಲಿ. ನಿಮ್ಮ ಲೆಕ್ಕಾಚಾರ, ಶ್ರಮ, ಯೋಜನೆಗಳು ನಿಖರತೆಯಿಂದ ಕೂಡಿದ್ದರೂ ಕೆಲ ಕಾರ್ಯಗಳಲ್ಲಿ ವಿಘ್ನಗಳು ತಲೆದೋರುವವು. ದೃಢ ಸಂಕಲ್ಪವನ್ನು ಹೊಂದಿ ಮುನ್ನಡೆಯಿರಿ. ಖಂಡಿತವಾಗಿಯೂ ಯಶಸ್ಸು ನಿಮ್ಮದಾಗುವುದು. ಮುಂದಿನ ರಾಶಿ ಮಿಥುನ. ನಿಮ್ಮ ಜೀವನದ ಇಂದಿನ ಕಾಲಘಟ್ಟದಲ್ಲಿ ಪ್ರತಿ ಹೆಜ್ಜೆಯೂ ಮಹತ್ವದ ಮೈಲಿಗಲ್ಲೊಂದನ್ನು ತಲುಪುವ ಶಕ್ತಿಯನ್ನು ನಿಮಗೆ ನೀಡುತ್ತದೆ. ಸುಂದರ ಬದುಕನ್ನು ರೂಪಿಸಿಕೊಳ್ಳಲು ಯಾರು ಮಿತ್ರರು, ಯಾರು ಶತ್ರುಗಳು ಎಂದು ನಿಮಗೆ ಮನದಟ್ಟಾಗುವುದು. ಈ ವಾರ ವಿವಿಧ ಮೂಲಗಳಿಂದ ಹಣಕಾಸಿನ ಹರಿವು ಹೆಚ್ಚಳವಾಗುವುದು. ನಿಮ್ಮನ್ನು ಮೂರ್ಖರನ್ನಾಗಿಸುವ ಮಂದಿ ನಿಮ್ಮ ಹತ್ತಿರದಲ್ಲೇ ಸುತ್ತುವರೆದುಕೊಂಡಿದ್ದಾರೆ ಎಂಬುದನ್ನು ಮನಗಾಣಿರಿ. ಹಾಗಾಗಿ ಅವರುಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಸದಾ ಎಚ್ಚರಿಕೆಯಿಂದಿರಿ. ವ್ಯಾಪಾರ ವ್ಯವಹಾರಗಳಲ್ಲಿ ಯಾವುದೇ ದಾಖಲಾತಿ ಪತ್ರಗಳಿಗೆ ಸಹಿ ಹಾಕುವ ಮೊದಲು ಒಂದೆರಡು ಬಾರಿ ಚಿಂತಿಸಿ ಮುಂದುವರಿಯಿರಿ. ನಿಮ್ಮದೇ ಆದ ರೀತಿಯಲ್ಲಿನ ವಿಶಿಷ್ಟ ಮಾತಿನ ಶಕ್ತಿಯಿಂದ ಪ್ರತಿಯೊಬ್ಬರನ್ನೂ ತಾವು ಆಕರ್ಷಿಸುವಿರಿ. ಉನ್ನತ ಮಟ್ಟದ ವ್ಯಕ್ತಿಗಳೊಂದಿಗೆ ಗಹನವಾದ ವಿಚಾರದಲ್ಲಿ ಚರ್ಚೆ ಮಾಡುವಿರಿ. ಅದರಿಂದಾಗಿ ಮುಂದೆ ನಿಮಗೆ ಬಹಳಷ್ಟು ಅನುಕೂಲವಾಗುವುದು. ವೃತ್ತಿಯಲ್ಲಿ ಕೆಲವರಿಗೆ ಮಹತ್ತರ ಬದಲಾವಣೆ ಉಂಟಾಗುವ ಸಾಧ್ಯತೆ ಬಹಳವಾಗಿದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಮಟ್ಟಿನ ಹಿನ್ನಡೆ ಕಂಡುಬರುವುದು. ಮನೆ ಮಂದಿಯೊಂದಿಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿರಿ. ಸರ್ವ ರೀತಿಯಲ್ಲಿಯೂ ಒಳಿತಾಗುವುದು. ಅಗತ್ಯಕ್ಕೆ ತಕ್ಕಷ್ಟು ಹಣ ಬಂದೊದಗುವುದು. ತಮ್ಮ ಆಶ್ರಯದಲ್ಲಿರುವ ಹಿರಿಯರ ಆರೋಗ್ಯದಲ್ಲಿ ತುಸು ವ್ಯತ್ಯಯ ಕಂಡುಬರುವುದು. ಸೂಕ್ತ ಔಷಧೋಪಚಾರ ಮಾಡಿರಿ, ಸರಿ ಹೋಗುವುದು. ಮುಂದಿನ ರಾಶಿ ಕಟಕ. ಮನೆಯಲ್ಲಿ ಬಹಳ ಕಾಲದ ನಂತರ ಆಯೋಜಿಸಿರುವ ಮಂಗಳ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಲು ಸರ್ವಶಕ್ತಿವಂತನಾದ ವಿಘ್ನ ನಿವಾರಕ ಗಣಪತಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಿರಿ. ನಿರಂತರ ಪ್ರಾಮಾಣಿಕ ಕೆಲಸ ಕಾರ್ಯಗಳು ನಿಮ್ಮ ಆದಾಯವನ್ನು ಹೆಚ್ಚಿಸಿ ಆರ್ಥಿಕ ಸಮಸ್ಯೆಗಳು ಬಗೆಹರಿಯುವಂತೆ ಮಾಡುತ್ತವೆ. ಖಾಸಗಿ ಕಂಪನಿ ನೌಕರರಿಗೆ ಬೇರೆ ಕಡೆಯಿಂದ ಉತ್ತಮ ಅವಕಾಶಗಳು ಬರುವವು. ಅವುಗಳನ್ನು ಸದುಪಯೋಗಪಡಿಸಿಕೊಂಡವರೇ ಜಾಣರು. ಬಹಳ ಹಣ ಖರ್ಚಾಗಿ ವಾಸಿಯಾಗಿದ್ದ ಕಾಯಿಲೆ ಮತ್ತೆ ಮರುಕಳಿಸುವ ಸಾಧ್ಯತೆ ಬಹಳವಾಗಿದೆ. ಆದುದರಿಂದ ಆರೋಗ್ಯದ ಬಗ್ಗೆ ಉದಾಸೀನತೆ ಬಿಟ್ಟು ಎಷ್ಟು ಸಾಧ್ಯವೋ ಅಷ್ಟು ಎಚ್ಚರಿಕೆಯಿಂದ ಇರಿ. ತಾವು ನಿರ್ವಹಿಸಬೇಕಾದ ಕರ್ತವ್ಯದಲ್ಲಿ ಸ್ವಲ್ಪ ಮಟ್ಟಿಗೂ ತಾಳ್ಮೆ ಕಳೆದುಕೊಳ್ಳಬೇಡಿ. ಮನೆಗೆ ತಮ್ಮ ಹತ್ತಿರದ ಬಂಧುಗಳ ಆಗಮನದಿಂದ ಮನಸ್ಸು ಹಗುರವಾಗುವುದು. ಎಂದಿನ ನಿಮ್ಮ ಉದಾರತೆ ಮತ್ತು ಸ್ನೇಹಪರತೆ ನಿಮಗೆ ಪ್ರತಿಷ್ಠೆ, ಘನತೆ, ಗೌರವವನ್ನು ತಂದುಕೊಡಲಿದೆ.
ಸಾರ್ವಜನಿಕ ವಲಯದಿಂದ ನಿಮಗೆ ಪುರಸ್ಕಾರ, ಸನ್ಮಾನ ದೊರೆಯಲಿದೆ. ಪರಾಕ್ರಮ ತೋರುವ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ನಿಮಗೆ ದೊರೆಯುತ್ತದೆ. ಕಚೇರಿ ಕೆಲಸದಲ್ಲಿ ಬಹಳ ದಿನಗಳಿಂದ ಕಾಡುತ್ತಿದ್ದ ಅಡೆತಡೆಗಳು ಈ ವಾರ ಕರಗಿ ಹೋಗುವವು. ಹತ್ತಿರದ ಬಂಧುಗಳೊಬ್ಬರ ಅನಾರೋಗ್ಯದ ಚಿಂತೆ ನಿಮ್ಮನ್ನು ಕಾಡುವ ಸಾಧ್ಯತೆ ಇದೆ. ಈ ವಾರ ಆರ್ಥಿಕ ಸ್ಥಿತಿ ಆರಕ್ಕೆ ಏರದೆ ಮೂರಕ್ಕೆ ಇಳಿಯದೆ ಸಾಧಾರಣವಾಗಿರುತ್ತದೆ. ಮುಂದಿನ ರಾಶಿ ಸಿಂಹ. ತಮ್ಮ ಇಚ್ಛೆಗೆ ಅನುಸಾರ ನೂತನ ಮನೆ ಕಟ್ಟುವ ವಿಚಾರದಲ್ಲಿ ಮನೆಯ ಹಿರಿಯರೊಂದಿಗೆ ಭಿನ್ನಾಭಿಪ್ರಾಯ ಮೂಡಲಿದೆ. ಸಾವಧಾನದಿಂದ ಅವರೊಂದಿಗೆ ಮಾತುಕತೆ ನಡೆಸಿರಿ. ನಿಮ್ಮಿಂದ ಅವರಿಗೆ ಏನೊಂದೂ ತೊಂದರೆ ಆಗುವುದಿಲ್ಲ ಎಂಬುದನ್ನು ಮನದಟ್ಟು ಮಾಡಿಕೊಡಿ. ಅದರ ಜೊತೆ ಜೊತೆಗೆ ದುರ್ಗಾದೇವಿಯ ಆರಾಧನೆ ಮಾಡಿರಿ, ಒಳಿತಾಗುತ್ತದೆ. ಆರ್ಥಿಕ ಸಂಕಷ್ಟದಲ್ಲಿರುವ ನಿಮಗೆ ಸಕಾಲದಲ್ಲಿ ತವರು ಮನೆಯ ಕಡೆಯಿಂದ ಹಣದ ಸಹಾಯ ಬಂದೊದಗುವುದು. ಅದರಿಂದಾಗಿ ನಿಮ್ಮ ಮನಸ್ಸು ನಿರಾಳವಾಗುವುದು. ಮಾಡುವ ಕಾರ್ಯದಲ್ಲಿ ಆತ್ಮವಿಶ್ವಾಸ ಮೂಡಲಿದೆ. ಚಿಕ್ಕ ಮಕ್ಕಳಿಗೆ ನೀರು, ಆಹಾರ ವ್ಯತ್ಯಾಸದಿಂದ ಅನಾರೋಗ್ಯ ಬಾಧಿಸಬಹುದು. ಸೂಕ್ತ ಚಿಕಿತ್ಸೆಯಿಂದ ಚೇತರಿಕೆ ಕಾಣುವುದು. ಮನೆಯ ಇತರ ಸದಸ್ಯರು ಮಾಡಿದ ತಪ್ಪಿಗೆ ವಿನಾಕಾರಣ ನಿಮ್ಮನ್ನು ಹೊಣೆಗಾರರನ್ನಾಗಿ ಮಾಡುವ ಸಾಧ್ಯತೆ ಇದೆ. ಆ ಬಗ್ಗೆ ಎಚ್ಚರದಿಂದಿರಿ. ಈ ಹಿಂದೆ ಆರಂಭಿಸಿದ ಕಾರ್ಯ ಯಶಸ್ಸು ಪಡೆಯುತ್ತಿರುವಾಗಲೇ ಅದು ಕೈತಪ್ಪಿ ಹೋಗುವ ಸಾಧ್ಯತೆ ಇದೆ. ಅದರ ಬಗ್ಗೆ ಗಟ್ಟಿ ನಿರ್ಧಾರ ತಳೆಯಿರಿ, ಅನುಕೂಲವಾಗುವುದು. ಈ ವಾರ ದೂರದ ಪ್ರಯಾಣವನ್ನು ಮುಂದೂಡುವುದು ಒಳ್ಳೆಯದು. ಎಷ್ಟು ಹಠತೊಟ್ಟು ಓಡಾಡಿದರೂ ಆಗಬೇಕಾದ ಸರ್ಕಾರಿ ಕೆಲಸಗಳು ನಿಧಾನವಾಗುವುದು. ಮುಂದಿನ ವಾರದ ಹೊತ್ತಿಗೆ ಸರಿ ಹೋಗುವುದು, ಚಿಂತೆ ಮಾಡಬೇಡಿ. ಖಾಸಗಿ ಸಂಸ್ಥೆ ಉದ್ಯೋಗಿಗಳಿಗೆ ಆಶ್ಚರ್ಯಕರ ರೀತಿಯಲ್ಲಿ ಹೆಚ್ಚಿನ ಆದಾಯ ಬರುವುದು. ಮುಂದಿನ ರಾಶಿ ಕನ್ಯಾ. ಗಣ್ಯಾತಿ ಗಣ್ಯರ ನೆರವಿನಿಂದ ನಿಮ್ಮ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಪರಿಪೂರ್ಣಗೊಳ್ಳುವವು. ಆಸ್ತಿ ಖರೀದಿ ವಿಚಾರದಲ್ಲಿ ತುಸು ಅಡೆತಡೆಗಳು ಕಂಡುಬಂದರೂ ಚಿಂತೆ ಮಾಡಬೇಡಿ. ಶ್ರೀಕೃಷ್ಣನ ಆರಾಧನೆ ಮಾಡಿರಿ, ಸುಲಭದ ಮಾರ್ಗೋಪಾಯ ಕಂಡುಬರುವುದು. ಈ ವಾರ ಮಹಿಳೆಯರು ಯಾವುದೇ ಕಾರಣಕ್ಕೂ ಉದ್ವೇಗಕ್ಕೆ ಒಳಗಾಗದಿದ್ದರೆ ಒಳ್ಳೆಯದು. ಯಾವ ಕೆಲಸಕ್ಕೂ ಮತ್ತೊಬ್ಬರನ್ನು ಅವಲಂಬಿಸದೆ ಸ್ವತಃ ನೀವೇ ಮುತುವರ್ಜಿಯಿಂದ ಮಾಡಿದರೆ ಉತ್ತಮ ಫಲವನ್ನು ಕಾಣುವಿರಿ. ಸ್ನೇಹಿತರು, ಬಂಧು ಬಳಗದವರ ಮುಂದೆ ನೀವಾಡಿದ ಮಾತನ್ನೇ ಉಳಿಸಿಕೊಳ್ಳಲು ನೀವು ವಿಫಲರಾಗುವಿರಿ. ಅದರಿಂದಾಗಿ ನಿಮ್ಮ ಘನತೆ ಗೌರವಕ್ಕೆ ಚ್ಯುತಿ ಬರುವ ಸಾಧ್ಯತೆ ಬಹಳವಾಗಿದೆ. ಆ ಬಗ್ಗೆ ನಿಗಾ ವಹಿಸಿರಿ. ಮಗ ಮಗಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಪ್ರಗತಿ ಕಂಡುಬರುವುದು. ಸ್ವಂತ ವ್ಯಾಪಾರೋದ್ಯಮವು ಲಾಭದತ್ತ ಮುನ್ನಡೆಯಲಿದೆ. ಮಗನ ವಿದ್ಯಾಭ್ಯಾಸದ ಬಗ್ಗೆ ತುಸು ಅಸಮಾಧಾನ ಉಂಟಾಗುವುದು, ಚಿಂತಿಸಬೇಡಿ, ಮುಂದೆ ಸರಿ ಹೋಗುವುದು. ಮನೆಯಲ್ಲಿನ ಸಣ್ಣ ಪುಟ್ಟ ವಸ್ತುಗಳು ಕಣ್ಮರೆಯಾಗುವ ಸಾಧ್ಯತೆ ಇದೆ. ಅದರತ್ತ ನಿಮ್ಮ ಲಕ್ಷ್ಯವಿರಲಿ. ನೀವು ಮಾಡದಿರುವ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕಾಗಿ ಬರುವುದು ಅಥವಾ ಟೀಕೆಗೆ ಗುರಿಯಾಗಬೇಕಾಗುವುದು. ಆದ ಕಾರಣ ಸದಾ ಜಾಗರೂಕರಾಗಿರಿ. ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ಹಣವನ್ನು ಎಷ್ಟೇ ಸಂಪಾದಿಸಿದರೂ ಅದು ದೈನಂದಿನ ವೆಚ್ಚಗಳಿಗೆ ಮಾತ್ರ ಸರಿ ಹೋಗಲಿದೆ. ಅದರಿಂದಾಗಿ ಮನಸ್ಸಿಗೆ ಬಹಳಷ್ಟು ಬೇಸರ ಉಂಟಾಗುವುದು. ಮುಂದಿನ ರಾಶಿ ತುಲ. ಪ್ರತಿ ಕೆಲಸಕ್ಕೂ ಮತ್ತೊಬ್ಬರನ್ನು ಅವಲಂಬಿಸುವ ತಮ್ಮ ಚಾಳಿಯನ್ನು ಕೈಬಿಡಿ. ಅರ್ಧಕ್ಕೆ ನಿಂತ ಕೆಲಸ ಕಾರ್ಯಗಳನ್ನು ಸ್ವಂತ ಪರಿಶ್ರಮದಿಂದ ಪುನಃ ಆರಂಭಿಸಿದರೆ ಒಳಿತಾಗುವುದು. ಅತಿಯಾದ ಬಳಲಿಕೆಯಿಂದಾಗಿ ಅನಾರೋಗ್ಯ ನಿಮ್ಮನ್ನು ಕಾಡುವುದು. ಮನೆ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ಪಡೆಯಿರಿ. ಜೊತೆಗೆ ವಿಶ್ರಾಂತಿ ಪಡೆಯಿರಿ. ದಿನದಿಂದ ದಿನಕ್ಕೆ ಗುರುತರ ಕೆಲಸಗಳು ಹೆಚ್ಚಾಗುವುದರಿಂದ ಪ್ರತಿ ಕಾರ್ಯವನ್ನು ಸಾವಧಾನದಿಂದ ಮಾಡಿರಿ. ಅದರಿಂದಾಗಿ ನಿಮಗೇನೇ ಹೆಚ್ಚಿನ ಲಾಭ ದೊರೆಯುವುದು. ಯಾವ ಕಾರಣಕ್ಕೂ ಅಪರಿಚಿತರೊಂದಿಗೆ ಹೆಚ್ಚಿನ ಸಲುಗೆ ಬೇಡವೇ ಬೇಡ. ಅಪ್ಪಿತಪ್ಪಿ ಮೈ ಮರೆತರೆ ಸುಖಾಸುಮ್ಮನೆ ಅನಾಹುತವನ್ನು ಮೈ ಮೇಲೆ ಎಳೆದುಕೊಳ್ಳುತ್ತೀರಿ, ಎಚ್ಚರದಿಂದಿರಿ. ಪರಸ್ಥಳಕ್ಕೆ ಹೋದಾಗ ಆಹಾರ ವಿಹಾರದ ವಿಚಾರದಲ್ಲಿ ಬಹಳಷ್ಟು ಜಾಗರೂಕರಾಗಿರಿ. ಇಲ್ಲದಿದ್ದರೆ ಶೀತಬಾಧೆ, ನಿಶಕ್ತಿ ನಿಮ್ಮನ್ನು ಕಾಡದೆ ಬಿಡದು. ಈ ವಾರ ಪ್ರತಿಯೊಂದು ಕೆಲಸವೂ ನೀವು ಅಂದುಕೊಂಡಂತೆಯೇ ನೆರವೇರಲಿದೆ. ನಿಮ್ಮ ವ್ಯಾಪಾರೋದ್ಯಮದಲ್ಲಿನ ಕಾರ್ಮಿಕರು ತಮಗೆ ವಿಧೇಯತೆ ತೋರುವರು. ಬಹಳ ದಿನಗಳಿಂದ ಉಳಿದುಕೊಂಡೇ ಹೋಗಿದ್ದ ಬಾಕಿ ಸಾಲಗಳು ಮರು ವಸೂಲಾಗಲಿವೆ. ಇದು ನಿಮ್ಮ ಹೊಸ ಯೋಜನೆಗಳ ಅನುಷ್ಠಾನಕ್ಕೆ ಪೂರಕವಾಗಲಿದೆ. ಮುಂದಿನ ದಿನಗಳಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಕಟ್ಟುನಿಟ್ಟಾಗಿರಿ. ನೀವು ಮಾಡುವ ಸತ್ಕಾರ್ಯಗಳಿಂದ ಸಮಾಜದಲ್ಲಿ ನಿಮಗೆ ಘನತೆ, ಗೌರವ, ಆದರಗಳು ಸಂದಾಯವಾಗುವವು. ಮುಂದಿನ ರಾಶಿ ವೃಶ್ಚಿಕ. ಮನೆ ಹೊರಗಿನ ಕೆಲಸದಲ್ಲಿ ತಲ್ಲೀನರಾಗಿ ಮನೆ ಒಳಗಿನ ಕೆಲಸದಲ್ಲಿ ಅಲಕ್ಷ್ಯ ತೋರಿದರೆ ಕುಟುಂಬದ ಸದಸ್ಯರ ಮುಂದೆ ನೆಗೆಪಾಟಲಿಗೆ ಗುರಿಯಾಗುವಿರಿ. ಇದರ ಜೊತೆಗೆ ಕುಟುಂಬದಲ್ಲಿ ಅಶಾಂತಿ ಮೂಡುವ ಸಾಧ್ಯತೆ ಇದೆ. ಈ ದೆಸೆಯಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಈ ವಾರ ಸಹಕಾರ ಸಂಸ್ಥೆಗಳಿಂದ ತಮಗೆ ಹೆಚ್ಚಿನ ಧನಸಹಾಯ ದೊರೆಯಲಿದೆ. ತಮಗೆ ಲಭ್ಯವಾಗುವ ಹಣವನ್ನು ಕಂಡ ಕಂಡ ವಿಚಾರದಲ್ಲಿ ಬೇಕಾಬಿಟ್ಟಿ ಖರ್ಚು ಮಾಡಬೇಡಿ. ಅಗತ್ಯಕ್ಕೆ ತಕ್ಕಂತೆ ಸರಿಯಾದ ಮಾರ್ಗದಲ್ಲಿ ವಿನಿಯೋಗ ಮಾಡಿರಿ. ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಅವರುಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನವಿರಲಿ. ಬರೀ ಪೊಳ್ಳು ಮಾತಿನಿಂದ ನಿಮ್ಮನ್ನು ಮರುಳು ಮಾಡುವ ಜನರಿಂದ ಸಾಧ್ಯವಾದಷ್ಟು ದೂರವಿರಿ. ಅದು ನಿಮ್ಮಿಂದ ಸಾಧ್ಯವಾಗದೆ ಹೋದರೆ ಅವರುಗಳು ಸುಖಾಸುಮ್ಮನೆ ನಿಮ್ಮ ಅಮೂಲ್ಯ ಸಮಯವನ್ನು ಹಾಳು ಮಾಡುವರು. ಬಿಡುವು ಮಾಡಿಕೊಂಡು ಕುಟುಂಬ ವರ್ಗದವರೊಂದಿಗೆ ಯಾವುದಾದರೂ ಧಾರ್ಮಿಕ ಕ್ಷೇತ್ರಕ್ಕೆ ಪ್ರವಾಸ ಹೋಗಿ ಬನ್ನಿ. ಮನಸ್ಸು ನಿರಾಳವಾಗುವುದು. ನಿಮ್ಮ ನಡೆನುಡಿಯಿಂದ ಪ್ರಭಾವಿತರಾಗಿ ನಿಮ್ಮ ಮೇಲೆ ಅಭಿಮಾನ ತಳೆದ ಅಪರಿಚಿತರೊಬ್ಬರು ನಿಮಗೆ ಸಹಾಯ ಮಾಡುವ ಸಾಧ್ಯತೆ ಇರುವುದು. ಹಾಗಾಗಿ ಹೊಸಬರ ಸಂಪರ್ಕವಾದರೆ ಸಂಬಂಧವಿರದ ವ್ಯಕ್ತಿಗಳೆಂದು ತಾತ್ಸಾರ ಮಾಡಬೇಡಿ. ಉದ್ಯೋಗ ವ್ಯವಹಾರಗಳಲ್ಲಿ ಮಕ್ಕಳ ಪ್ರಗತಿಯು ನಿಮಗೆ ಹೆಚ್ಚಿನ ಸಂತಸವನ್ನು ನೀಡುವುದು. ಮುಂದಿನ ರಾಶಿ ಧನು. ಮನೆಯಲ್ಲಿನ ಹಳೆಯ ವಸ್ತುಗಳ ವಿಲೇವಾರಿ ಸಂದರ್ಭದಲ್ಲಿ ಅಮೂಲ್ಯವಾದ ದಾಖಲೆ ಪತ್ರಗಳನ್ನು ಗುಜರಿಗೆ ಹಾಕಿಬಿಡುವ ಸಾಧ್ಯತೆ ಇದೆ. ಆ ಬಗ್ಗೆ ನೀವು ಮತ್ತು ನಿಮ್ಮ ಮನೆ ಮಂದಿ ನಿಗಾ ವಹಿಸಿರಿ. ಏಕೆಂದರೆ ಅವುಗಳು ಸದ್ಯದ ಮಟ್ಟಿಗೆ ನಿಮಗೆ ಉಪಯೋಗಕ್ಕೆ ಬರದಿದ್ದರೂ ಮುಂದೊಂದು ದಿನ ಅವುಗಳೇ ನಿಮ್ಮ ಹಿತರಕ್ಷಣೆಗೆ ನೆರವಾಗುವವು ಎಂಬುದನ್ನು ಮನಗಾಣಿರಿ. ನಿಮ್ಮ ಕಾರ್ಯಯೋಜನೆಗಳು ಉತ್ತಮವಾಗಿದ್ದರೂ ಆ ಬಗ್ಗೆ ಸಂಗಾತಿಯ ಸಂಗಡ ಚರ್ಚಿಸಿ ಮುಂದುವರೆಯುವುದು ಒಳ್ಳೆಯದು. ಈ ವಾರ ಕೆಲವೊಂದು ವಿಷಯಗಳಲ್ಲಿ ಗೊಂದಲ ಮೂಡುವುದು. ಆದರೆ ತಾವು ಹಿರಿಯರ ಆಶೀರ್ವಾದ ಮತ್ತು ಸಹಕಾರ ಪಡೆದಲ್ಲಿ ಅವುಗಳು ಮಂಗಮಾಯವಾಗುವುದರಲ್ಲಿ ಸಂಶಯವಿಲ್ಲ. ನೀವು ಕೈಗೆತ್ತಿಕೊಂಡು ಮುನ್ನಡೆಸುತ್ತಿರುವ ಕೆಲಸಕ್ಕೆ ಎಲ್ಲೆಡೆಯಿಂದಲೂ ಪ್ರಶಂಸೆ ವ್ಯಕ್ತವಾಗುವುದು. ಅದರಿಂದ ತಾವು ಉಬ್ಬಿ ಕೊಬ್ಬದಿರಿ. ಏಕೆಂದರೆ ಅದು ಕೇವಲ ನಿಮ್ಮ ಕರ್ತವ್ಯವಾಗಿದ್ದು ಹೆಗ್ಗಳಿಕೆಗೆ ಏನೂ ಇಲ್ಲ ಎಂಬುದನ್ನು ಮನಗಾಣಿರಿ. ಇನ್ನು ಹೆಚ್ಚಿನ ಯಶಸ್ಸು ನಿಮ್ಮದಾಗುವುದು. ಈ ವಾರ ಕೆಲವರು ನಿಮ್ಮ ಉತ್ಸಾಹಕ್ಕೆ ತಣ್ಣೀರು ಎರಚುವ ಸಾಧ್ಯತೆ ಇದೆ. ಅದರಿಂದ ಕಿಂಚಿತ್ತೂ ವಿಚಲಿತರಾಗದೆ ಕಾರ್ಯೋನ್ಮುಖರಾಗಿರಿ. ಜಯ ನಿಮಗೆ ಕಟ್ಟಿಟ್ಟ ಬುತ್ತಿ ತಿಳಿಯಿರಿ. ಕುಟುಂಬದ ವಿಚಾರ ಇಲ್ಲವೇ ಸಾರ್ವಜನಿಕವಾಗಿ ಹಮ್ಮಿಕೊಳ್ಳುವ ಕೆಲಸ ಕಾರ್ಯಗಳ ಬಗ್ಗೆ ಅನಗತ್ಯ ಒತ್ತಡವನ್ನು ಎದುರಿಸಬೇಕಾಗುತ್ತದೆ. ಯಾವ ಕಾರಣಕ್ಕೂ ವಿಚಲಿತರಾಗದೆ ಬಂದೆರಗಬಹುದಾದ ತೊಂದರೆ ತಾಪತ್ರಯಗಳನ್ನು ಶಾಂತಚಿತ್ತದಿಂದ ಎದುರಿಸಿರಿ. ಮುಂದಿನ ರಾಶಿ ಮಕರ. ಕಚೇರಿಯಲ್ಲಿನ ನಿಮ್ಮ ಸಹೋದ್ಯೋಗಿಗಳಿಗೆ ಕೆಲಸ ಕಾರ್ಯಗಳನ್ನು ಆದ್ಯತೆಯ ಮೇಲೆ ಹಂಚಿಕೊಡಿ. ಅದರಿಂದಾಗಿ ನಿಮಗೆ ಕೆಲಸದ ಒತ್ತಡ ಕಮ್ಮಿ ಆಗುವುದರೊಂದಿಗೆ ನಿಶ್ಚಿಂತರಾಗಿರಲು ಅನುಕೂಲವಾಗುತ್ತದೆ. ಉದ್ದೇಶಿತ ಯೋಜನೆಯನ್ನು ಅನುಷ್ಠಾನಕ್ಕೆ ತರಲು ಮುಂದಡಿ ಇಡುವ ಮೊದಲು ದೂರಾಲೋಚನೆಯನ್ನು ಅವಶ್ಯ ಮಾಡಬೇಕು ಎಂಬುದನ್ನು ಮನಗಾಣಿರಿ. ಸಂತೆ ಹೊತ್ತಿಗೆ ಮೂರು ಮೊಳ ನೈದರಾಯಿತು ಎಂಬ ಗಾದೆ ಮಾತಿಗೆ ಅನುಗುಣವಾಗಿ ಉದಾಸೀನತೆಯಿಂದ ನಡೆದುಕೊಳ್ಳುವುದು ತರವಲ್ಲ. ಬದಲಿಗೆ ಇಂದು ಮಾಡಬೇಕಾದ ಕೆಲಸವನ್ನು ಇಂದೇ ಮಾಡುವುದು ಸರ್ವೋತ್ತಮ ಎಂಬುದನ್ನು ಅರಿತುಕೊಂಡು ನಡೆಯಿರಿ, ಶುಭವಾಗುತ್ತದೆ. ಈ ವಾರ ಉತ್ತಮ ಫಲಗಳನ್ನು ತಾವು ಹೊಂದುವಿರಿ. ವಿಶೇಷವಾದ ಗಣ್ಯ ವ್ಯಕ್ತಿಯೊಬ್ಬರಿಂದ ಅಪರೂಪದ ಸಹಾಯವೊಂದು ನಿಮಗೆ ದೊರೆಯಲಿದೆ. ಅದರಿಂದಾಗಿ ಮುಂದಿನ ನಿಮ್ಮ ಜೀವನ ಸುಖಮಯ ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲವಾಗಿದೆ. ಆಟಾಡೋಪ ಆರ್ಭಟದ ಬದಲಿಗೆ ಸಹಜತೆ, ಜಾಣತನದಿಂದಲೇ ಬದುಕನ್ನು ಕಟ್ಟಿಕೊಳ್ಳುವುದು ಸೂಕ್ತವಾಗಿದೆ. ಹಾಗೆಂದು ಹೇಳಿ ಎಲ್ಲ ವಿಚಾರಗಳಲ್ಲೂ ಅತಿ ವಿನಯತೆಯನ್ನು ತೋರುವುದು ಒಳ್ಳೆಯದಲ್ಲ.
ವ್ಯಾಪಾರ ವ್ಯವಹಾರಗಳ ಸಲುವಾಗಿ ಅನ್ಯರೊಂದಿಗೆ ಮಾತುಕತೆ ನಡೆಸುವ ಮುಂಚೆ ಗುರು ಹಿರಿಯರ ಆಶೀರ್ವಾದ ಪಡೆಯಿರಿ, ಒಳಿತಾಗುತ್ತದೆ. ಅವರಿವರ ಪೊಳ್ಳು ಹುಸಿ ಮಾತಿಗೆ ಸ್ವಲ್ಪ ಕೂಡ ಬೆಲೆ ಕೊಡದಿರಿ. ಮುಂದಿನ ರಾಶಿ ಕುಂಭ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಕಾರ್ಯಕ್ಷಮತೆಯನ್ನು ಕುರಿತು ಹಲವು ಮಂದಿ ಸಕಾರಾತ್ಮಕವಾಗಿ ಯೋಚಿಸುವುದರೊಂದಿಗೆ ಬೇಷರತ್ತಾಗಿ ಬೆಂಬಲ ಸಹಕಾರ ನೀಡುವರು. ಕಷ್ಟದ ಸಮಯದಲ್ಲಿ ವಿಚಲಿತರಾಗದೆ ಕುಲದೇವರನ್ನು ಸ್ಮರಿಸಿಕೊಳ್ಳಿ. ಪರಿಹಾರೋಪಾಯ ತನಗೆ ತಾನೇ ಗೋಚರಿಸುವುದು. ನಿಮ್ಮ ಪ್ರತಿಭೆ ಹಾಗೂ ಮತ್ಸದಿತನಗಳಿಂದ ಹೊಸ ಕೆಲಸಕ್ಕೆ ಅವಕಾಶ ಕೂಡಿ ಬರುವ ಸಾಧ್ಯತೆ ಬಹಳವಾಗಿದೆ. ನೀವು ಕೆಲಸ ಮಾಡುವ ಕಚೇರಿಯ ಮೇಲಾಧಿಕಾರಿಗಳು ನಿಮ್ಮ ಕಾಯಕ ನಿಷ್ಠೆಯನ್ನು ಬಹುವಾಗಿ ಕೊಂಡಾಡುವರು. ಅದು ಮಾಸಿಕ ಸಂಬಳದ ಹೆಚ್ಚಳಕ್ಕೂ ಕಾರಣವಾಗುತ್ತದೆ. ಈ ವಾರ ಹಣಕಾಸಿನ ಪರಿಸ್ಥಿತಿಯೂ ಉತ್ತಮವಾಗಿರುತ್ತದೆ. ಆರೋಗ್ಯವೇ ಭಾಗ್ಯ ಎಂಬ ಮಾತಿಗೆ ಅನುಗುಣವಾಗಿ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಸದಸ್ಯರೆಲ್ಲರ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಿರಿ. ಮಾಡಬೇಕಾಗಿ ಬರುವ ಮಹತ್ತರ ಕೆಲಸ ಕಾರ್ಯಗಳನ್ನು ಸ್ವಲ್ಪ ದಿನದ ಮಟ್ಟಿಗೆ ಮುಂದೂಡುವುದು ಒಳ್ಳೆಯದು. ಎಷ್ಟೇ ಪರಿಸ್ಥಿತಿಯ ಒತ್ತಡವಿದ್ದರೂ ಕುಟುಂಬದ ಸದಸ್ಯರೊಡನೆ ಒರಟಾಗಿ ನಡೆದುಕೊಳ್ಳಬೇಡಿ. ಸಾಧ್ಯವಾದಷ್ಟು ಮಾನಸಿಕ ಒತ್ತಡದಿಂದ ಹೊರಬರಲು ಪ್ರಯತ್ನಿಸಿ. ಶಿವನ ಸನ್ನಿಧಾನಕ್ಕೆ ತೆರಳಿ ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸಿ ಮಹಾಮಂಗಳಾರತಿಯನ್ನು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿರಿ. ಉತ್ತಮ ಮಾರ್ಗ ಗೋಚರಿಸುವುದು. ಮುಂದಿನ ರಾಶಿ ಮೀನ. ತಲೆ ಗಟ್ಟಿ ಇದೆ ಎಂದು ಬಂಡೆಗೆ ತಲೆ ಚೆಚ್ಚಿಕೊಳ್ಳುವುದರಲ್ಲಿ ಏನೊಂದೂ ಅರ್ಥವಿಲ್ಲ. ಎಲ್ಲದಕ್ಕೂ ಧಾವಂತ ಮಾಡುವುದರಿಂದ ಆಗಬೇಕಾದ ಕೆಲಸವೂ ಆಗದೆ ಹೋಗುವುದು. ಅತಿ ಮುಖ್ಯ ಕೆಲಸ ಕಾರ್ಯಗಳ ಅನುಷ್ಠಾನದ ವಿಚಾರದಲ್ಲಿ ಮನೆಯ ಸದಸ್ಯರೆಲ್ಲರ ಸಲಹೆ ಸಹಕಾರ ಪಡೆದು ಮುಂದುವರಿಯುವುದು ಒಳ್ಳೆಯದು. ನಿಮ್ಮ ಪ್ರಾಮಾಣಿಕ ಸಾಮಾಜಿಕ ಕಾರ್ಯಚಟುವಟಿಕೆಗಳನ್ನು ಗುರುತಿಸಿ ಊರಿನ ಜನಪರ ಸಂಸ್ಥೆಯೊಂದು ನಿಮ್ಮನ್ನು ಸನ್ಮಾನಿಸಲಿದೆ. ನಿಮಗೆ ಅನ್ಯರಿಂದ ಬರಬೇಕಾಗಿದ್ದ ಹಣ ಈ ವಾರ ನಿಮ್ಮ ಕೈ ಸೇರುವ ಸಾಧ್ಯತೆ ಇದೆ. ಮಕ್ಕಳ ಉತ್ತಮ ನಡವಳಿಕೆಯಿಂದ ನಿಮಗೆ ನೆಮ್ಮದಿ ದೊರೆಯುವುದು. ದೈವ ಬಲ ನಿಮ್ಮ ಎಲ್ಲಾ ಕಾರ್ಯಗಳಲ್ಲೂ ಪ್ರಭಾವ ಬೀರುತ್ತದೆ. ಹಾಗಾಗಿ ಕಠಿಣ ಕಾರ್ಯಗಳು ಕೂಡ ಸುಲಲಿತವಾಗಿ ನೆರವೇರುವುದು. ಮಹಾಗಣಪತಿಗೆ ಭಕ್ತಿ ಶ್ರದ್ಧೆಗಳಿಂದ ಗರಿಕೆಯನ್ನು ಸಮರ್ಪಿಸಿ ಪ್ರಾರ್ಥನೆ ಮಾಡಿಕೊಳ್ಳಿ, ಬಹಳಷ್ಟು ಒಳಿತಾಗುವುದು. ತಂದೆ ತಾಯಿ ಮಡದಿ ಮಕ್ಕಳ ಆರೋಗ್ಯದ ಬಗ್ಗೆ ಎಚ್ಚರವಿರಲಿ. ಬೇರೆಯವರ ಮೇಲೆ ವಿನಾಕಾರಣ ಕೋಪ ತಾಪ ಮಾಡಿಕೊಳ್ಳಬೇಡಿ. ಹಾಗೆಯೇ ಬೇರೆಯವರ ಬಗ್ಗೆ ಹಗುರ ಮಾತುಗಳನ್ನೂ ಸಹ ಆಡಬೇಡಿರಿ. ಈ ವಾರದ ಹೆಚ್ಚು ದಿನ ಮನೆಯಿಂದ ಹೊರಗೆ ಇರಲಿದ್ದೀರಿ. ಬಹುದಿನಗಳಿಂದ ನ್ಯಾಯಾಲಯದಲ್ಲಿ ಇತ್ಯರ್ಥವಾಗದೆ ಉಳಿದಿದ್ದ ವ್ಯಾಜ್ಯವು ಅನುಕೂಲಕರ ರೀತಿಯಲ್ಲಿ ಇತ್ಯರ್ಥವಾಗುವುದು. ವೃತ್ತಿ ಬದಲಾವಣೆ ಅಥವಾ ವರ್ಗಾವಣೆಯ ಸಾಧ್ಯತೆ ಬಹಳವಾಗಿದೆ. ವಾರಾಂತ್ಯ ಮನೆಯಲ್ಲಿ ನೆಮ್ಮದಿ ನೆಲೆಗೊಳ್ಳಲಿದೆ. ದಯಾಮಯನಾದ ಪರಮೇಶ್ವರನು ಸರ್ವರಿಗೂ ಸರ್ವ ರೀತಿಯಲ್ಲಿಯೂ ಶುಭವನ್ನು ಉಂಟು ಮಾಡಲಿ.
Jaya Vijaya news, ಸರ್ವರ ಹಿತರಕ್ಷಣೆಗಾಗಿ.